ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಬಿಆರ್ ಗವಾಯಿರವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ಶೂ ಎಸೆಯಲು ಯತ್ನಿಸಿರುವ ಘಟನೆಯನ್ನು ಖಂಡಿಸಿ ನಾಗಮಂಗಲ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಬೆಳ್ಳೂರು ಪಟ್ಟಣದ ಸಂತೆ ಮೈದಾನದಿಂದ ನಾಡ ಕಚೇರಿಯವರೆಗೆ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಧಿಕ್ಕಾರ ಕೂಗಿ ಮೆರವಣಿಗೆ ಮಾಡುವುದರ ಮೂಲಕ ಬೆಳ್ಳೂರು ನಾಡ ಕಚೇರಿಯ ಉಪ ತಹಸೀಲ್ದಾರ್ ಟಿಆರ್ ಪದ್ಮಾರವರಿಗೆ ಮನವಿ ಪತ್ರ ಸಲ್ಲಿಸಿದರು.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಮಾತನಾಡಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ್ದು ಇದು ದೇಶದ್ರೋಹಿಗಳ ಕೆಲಸ. ಬಾಬಾ ಸಾಹೇಬರು ರಚಿಸಿದ ಸಂವಿಧಾನಕ್ಕೆ ಅವಮಾನ ಮಾಡಿ ಮಾನವ ಕುಲಕ್ಕೆ ಕಳಂಕ ಕೆಲಸವನ್ನು ಮನುವಾದಿಗಳು ಮಾಡಿದ್ದಾರೆ. ಇಂತಹ ವ್ಯಕ್ತಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು. ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು ಆರ್ಎಸ್ಎಸ್ ಸಂಸ್ಥೆಯ ಮನುವಾದಿಗಳ ಸಂವಿಧಾನ ಸೃಷ್ಟಿ ಮಾಡಿ ತುರ್ತು ಪರಿಸ್ಥಿತಿ ದೇಶವನ್ನು ತಂದಿಟ್ಟಿದ್ದಾರೆ. ಆರ್ಎಸ್ಎಸ್ ಮುಖಂಡ ಶೂ ಎಸೆಯಲು ಪ್ರಯತ್ನಿಸುತ್ತಿರುವ ಈ ನೀಚ ಕೃತ್ಯವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಎಂದು ತಿಳಿಸಿದರು.
70ರ ದಶಕದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಧಿಕೃತ ತುರ್ತು ಪರಿಸ್ಥಿತಿ ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳು ಇಡೀ ದೇಶಾದ್ಯಂತ RSS ಕೈಬೊಂಬೆಯಾಗಿ RSSನ ಅಘೋಷಿತ ಸಂವಿಧಾನ, ಮನು ಸಂವಿಧಾನ ಜಾರಿ ಮಾಡುವುದರ ಮೂಲಕ ತುರ್ತು ಪರಿಸ್ಥಿತಿಯನ್ನ, ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಜಾರಿಯಲ್ಲಿ ಇಟ್ಟಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು
ಇಲ್ಲೇ ಹಾಕ್ಸಿ, ಇಲ್ಲೇ.
ಈ ರಾಜಪ್ರಭುತ್ವವನ್ನ ನಾಶ ಮಾಡಿ
ಸ್ವಾತಂತ್ರ್ಯ ಗಳಿಸಿದ ನಂತರ ಈ ದೇಶದಲ್ಲಿ, ಭಾರತದಲ್ಲೇ ಇರ್ತದೆ, ಸಾರ್ವಜನಿಕರ ನೆಮ್ಮದಿ ಆಗಿರ್ತದೆ ಅಂತಕ್ಕಂಥ ಕನಸನ್ನ ಒಂದು ಕಾಲದಲ್ಲಿ ಕಂಡಿದ್ವಿ. ಆದರೆ ಇವತ್ತಿಲ್ಲ. ಇವತ್ತು ಯಾವ ಸ್ಥಿತಿಗೆ ಬಂದಿದ್ದೇವೆ ಅಂತಂದ್ರೆ ನೀವು ಯೋಚನೆ ಮಾಡಬೇಕು. ಸುಮಾರು 45,000 ಜನ ಇರ್ತಕ್ಕಂಥ ಈ ತಾಲೂಕಿನ ವ್ಯವಸ್ಥೆ ಎಷ್ಟು ಜನ ಇದ್ದೇವೆ? ಎಚ್ಚೆತ್ಕೋಬೇಕು ನೀವು. ಬರೀ ಖಂಡಿಸಿದ್ರೆ ಆಗೋದಿಲ್ಲ. ಈ ದೇಶದಲ್ಲಿ ಎಲ್ಲಿವರೆಗೆ ಖಂಡಿಸ್ತೀರಿ? ಯಾರೋ ಒಬ್ರಿಗೆ ಹೊಡೆದ್ರು, ತಪ್ಪು ಮಾಡೋನ್ ಬಿಡ್ರಿ.
ಮುಖವಾಡಗಳು ಏನಿವತ್ತು RSSನ ಮುಖಂಡ, ಏನಿವತ್ತು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜು ಗವಾಯಿಗಳ ಮೇಲೆ ಶೂ ಎಸೆಯಲು ಪ್ರಯತ್ನಿಸೋದನ್ನೇ ಅವನು ಪ್ರೇರಣೆ ಅಲ್ಲ ಅದು. ಇದು ಹಿನ್ನೆಲೆ RSSನ ಮನುಸ್ಮೃತಿಯ ಪ್ರೇರಣೆ. ಇದನ್ನ ಪ್ರತಿಯೊಬ್ಬ ನಾಗರಿಕ ಬಂಧುಗಳು, ಪ್ರತಿಯೊಬ್ಬ ದಲಿತ ಬಂಧುಗಳು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಏನಿವತ್ತು ಗವಾಯಿಗಳ ಮೇಲೆಲ್ಲ ಸುವೇಸ್ತಿರೋದು, ಅವನು ಅಪಮಾನ ಮಾಡಿರೋದು ಈ ದೇಶದ ಸಂವಿಧಾನದ ಮೇಲೆ, ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಸಂವಿಧಾನ ಅಂಬೇಡ್ಕರ್ ಮಾಡಿದಂತ ಅಪಮಾನ ಇದು. ಹಾಗಾಗಿ ಪ್ರತಿಯೊಬ್ಬ ನಾಗರಿಕ ಬಂಧುಗಳು, ಪ್ರತಿಯೊಬ್ಬ ಸ್ನೇಹಿತರು, ನಾವೇನ್ ದಲಿತ ಸಂಘರ್ಷ ಸಮಿತಿ
ಗಳು ದೇಶದ್ರೋಹಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ರ ಮೇಲೆ ಅಪಮಾನ ಮಾಡೋದು, ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡೋದು, ಇದು ಮಾನವ ಕುಲಕ್ಕೆ ಕಳಂಕ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ. ಇಂಥ ಒಂದು ಎಲ್ಲ ಜನರು ಒಪ್ಕೊಂಡಿರೋ ಈ ಸಂವಿಧಾನವನ್ನ, ಈ ನ್ಯಾಯಪೀಠವನ್ನ ಅಗೌರವವಾಗಿ ಮನುವಾದಿಗಳು ಈ ನಡ್ಕೋತಾರೆ ಅಂದ್ರೆ ನಾವು ಅವ್ರಿಗೆ ಏನಾಗ್ಬೇಕು?
ಪ್ರತಿಭಟನೆಯಲ್ಲಿ ಆಟೋ ಶಿವಣ್ಣ, ವೆಂಕಟೇಶ ಪ್ರಸಾದ್, ಕಂಚಿನಕೋಟೆ ಮೂರ್ತಿ, ಪುಟ್ಟರಾಜು, ಅನ್ನದಾನಿ, ಗೀತಾ, ಕ್ಯಾತನಹಳ್ಳಿ ಮಂಜು, ನಂಜುಂಡಪ್ಪ, ಲಕ್ಷ್ಮಮ್ಮ, ಚಿರಂಜೀವಿ, ತೊಳಲಿ ಕೃಷ್ಣಮೂರ್ತಿ, ಮನು ಹಾಗೂ ನೂರಾರು ಕರ್ನಾಟಕ ಜನದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಮತ್ತು ದಲಿತ ಮುಖಂಡರು ಭಾಗವಹಿಸಿದ್ದರು.